ಇವ್ರಿಗೆ ಈ ಕಾಲೋನಿಯಲ್ಲಿ ಮನೆಗಳೆಲ್ಲ ಕಾಣ್ತಾವಲ್ಲ, ನನ್ನ ಅವಧಿಯಲ್ಲಿ ಮಂಜೂರು ಮಾಡಿರ್ತಕ್ಕಂಥ ಮನೆಗಳು. ಸಿದ್ದರಾಮಯ್ಯನವರಂಥ ಒಬ್ಬ ಬದ್ಧತೆ ಮತ್ತು ಕಳಕಳಿ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಇದ್ದುದರಿಂದ ನನಗಿದ್ದಂಥ ಎಲ್ಲ ಅಧಿಕಾರವನ್ನು ಚಲಾಯಿಸಿ ಈ ಜನಾಂಗಕ್ಕೆ ಏನು ಬೇಕು ಎಲ್ಲ ಸಹಾಯ ಮಾಡಿದ್ದೀನಿ. ನಾನು ಮಾಡಿದಂಥ ಸಹಾಯನ ಯಾರೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ಮಾಡಿರೋ ಸಹಾಯ ಮತ್ತು ಆದೇಶಗಳನ್ನು ಮುಂದರ್ಸ್ಕೊಂಡು ಹೋಗ್ಬಿಟ್ರೆ ಒಂದೇ ವರ್ಷದಲ್ಲಿ ಇವ್ರನ್ನೆಲ್ಲರನ್ನೂ ಕೂಡ ಸಮಾಜದ ಮುಖ್ಯವಾಹಿನಿ ತರ್ಬೋದು. ಈಗ ಎಷ್ಟು ಜನ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಯಾವ ರೀತಿ ಪಡೆದ್ರು, ಯಾವ ರೀತಿ ಕೊಟ್ಟರು ಅನ್ನೋದು ಕೂಡ ಸಮಗ್ರವಾದಂಥ ಒಂದು ತನಿಖೆ ಆಗಬೇಕು. ಆ ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥ ತಹಸೀಲ್ದಾರ್ನ ಜೈಲಿಗೆ ಹಾಕ್ಬೇಕು. ಎಲ್ಲ ಒಂದು ಐದಾರು ಕಡೆ ಹಾಕಿದ್ರೆ ಗೊತ್ತಾಗುತ್ತೆ. ಈ ಒಂದು ಬೇಡ ಜಂಗಮ ಅನ್ನೋದೇನಿದೆಯಲ್ಲ, ಅವಾಗ ಬಂದ್ರು ಇವರು. ಆ ಬೇಡ ಜಂಗಮ ಮತ್ತು ಅವ್ರ ಜೊತೆ ಬುಡುಗ ಜಂಗಮ ಅಂತ ಇದ್ದಾರೆ. ಈ ಬೇಡ ಜಂಗಮ ಅನ್ನೋರು ನಶಿಸಿ ಹೋಗ್ಬಿಟ್ಟಿದ್ದಾರೆ, ಅವರಿಲ್ಲ. ಇವರು ಆಂಧ್ರದಿಂದ ಬಂದಿರೋರು. ಇವ್ರು ಏನೇನು ಪ್ರಾಣಿ ತಿಂತಾರೆ ಅಂತಂದು ಎಲ್ಲ ಬೇಕಾದ್ರೆ ನೀವು ಕೇಳ್ರಿ, ಹೇಳ್ತಾರೆ ಕ್ಲೀನಾಗಿ. ಅವ್ರು ಏನಾರು ತಿಂತಾರ? 101 ಜಾತಿ ಶೆಡ್ಯೂಲ್ಡ್ ಕಾಸ್ಟ್ನಲ್ಲಿ ಯಾರ್ಯಾರು ಇದ್ದಾರೋ ಅವರೆಲ್ಲರೂ ಕೂಡ ಪ್ಯೂರ್ಲಿ ವೆಜ್, ಅವರು ನಾನ್ ವೆಜ್ ಅಂದರೆ ಮಾಂಸಾಹಾರಿಗಳವರು. ಮೊದಲೆಲ್ಲ ಕಿತ್ತು ತಿನ್ನೋ ಬಡತನ, ಅವಾಗೆಲ್ಲ ಗೋ ಮಾಂಸನೇ ತಿಂತಿದ್ರು. ಈಗಲೂ ಕೆಲವರು ತಿಂತಾರೆ ಬಡವರು, ಅದು ಭಾಳ ಒಳ್ಳೇದು ಅಂತ ಕೂಡ ಹೇಳ್ತಾರೆ. ಗೋಮಾಂಸ ಇಂಟರ್ನ್ಯಾಷನಲ್ ಫುಡ್ ಅದು. ಗೋಮಾಂಸ ತಿಂತಾರೆ ನಮ್ಮವ್ರು ಕೆಲವರು. ಏನೋ ಸ್ವಲ್ಪ ಇದಾದ, ನಾನು ಮಾಂಸ ತಿಂತಾನೆ, ದನ ತಿಂತಾನೆ ಅಂತಾರಲ್ಲ ಯಾಕೆ ಅಂತಂದೇಳಿ ಕೆಲವರು ಕುರಿ ಮಾಂಸ ಅಥವಾ ಕೋಳಿ ಮಾಂಸ ತಿಂತಾ ಇರ್ಬೋದು. ಇನ್ನು ಉಳಿದ ಬಡವರು ಎಲ್ಲರೂ ಕೂಡ ದನವಿನ ಮಾಂಸವನ್ನು ತಿಂತಾರೆ. ಕಳೆದ ಒಂದು 30-35 ವರ್ಷಗಳಿಂದ ಈ ರಾಜ್ಯದಲ್ಲಿ ಮಾದಿಗರಿಗೆ, ಮಾದಿಗ ಸಮುದಾಯದವರಿಗೆ ಮೀಸಲಾತಿ ಪಡೆಯುವಲ್ಲಿ ಸಾಕಷ್ಟು ಅನ್ಯಾಯ ಆಗಿದೆ. ನಮ್ಮ ಜಾತಿ ಜನಸಂಖ್ಯೆಯ ನಮ್ಮ ಹಿಂದುಳುವಿಕೆಯ ಆಧಾರದ ಮೇಲೆ ನಮಗೆ ಸಿಗಬೇಕಾದಂಥ ಮೀಸಲಾತಿಯ ಪ್ರಮಾಣ ತುಂಬ ಕಡಿಮೆ ಇರೋದ್ರಿಂದ ನಮಗೆ ಒಳ ಮೀಸಲಾತಿಯನ್ನು ಕೊಡಿ, ವರ್ಗೀಕರಣ ಮಾಡಿ. ಏನು 15% ಮೀಸಲಾತಿ ಇದೆ, ಆ ಮೀಸಲಾತಿ ಒಳಗಡೆ ಬರ್ತಕ್ಕಂಥ 101 ಜಾತಿಗಳಿದ್ದಾವೆ. ಅದರಲ್ಲಿ ಪ್ರಬಲವಾಗಿ ಒಂದು 5-6 ಕಮ್ಯುನಿಟಿ ಇದ್ದಾವೆ. ಆ ಕಮ್ಯುನಿಟಿ ಜೊತೆಗೆ ನಾವು ಸ್ಪರ್ಧೆ ಮಾಡೋಕ್ಕಾಗಲ್ಲ. ಈ ಕಾರಣದಿಂದ ನಮಗೆ ಪ್ರತ್ಯೇಕವಾಗಿ ಒಳ ಮೀಸಲಾತಿ ವರ್ಗೀಕರಣ ಮಾಡಿಕೊಡ್ಬೇಕು ಅಂತೇಳಿ ಕಳೆದ 30-35 ವರ್ಷಗಳಿಂದ ನಾವು ಹೋರಾಟವನ್ನು ಮಾಡ್ಕೊಂಬಂದ್ವಿ. ಅದು ನಿಮಗೆಲ್ಲ ಗೊತ್ತಿದೆ. ಆಂಧ್ರದಲ್ಲಿ ಬಹುದೊಡ್ಡ ಚಳವಳಿ ಅಲ್ಲಿ ನಡೀತಾ ಇತ್ತು. ಅಲ್ಲಿನ ನಾಯಕ ಮಂದಕೃಷ್ಣ ಮಾದಿಗ ಅಂತಕ್ಕಂಥ ಒಬ್ಬ ದೊಡ್ಡ ನಾಯಕ, ಮಾದಿಗ ಸಮುದಾಯಕ್ಕೆ ಸೇರಿದವನು. ಆತನ ಒಂದು ಹೋರಾಟದ ಫಲ ಅಲ್ಲಿ ಆಂಧ್ರ ಸರ್ಕಾರ ಆಂಧ್ರ ಸರ್ಕಾರ ಆಗ ಚಂದ್ರಬಾಬು ನಾಯ್ಡುರವರು ಇವರು ದೊಡ್ಡ ಚಳವಳಿಯನ್ನು ಮಾಡ್ತಾಯಿದ್ರು. ಒಂದು ಬಾರಿ ಹೈದರಾಬಾದ್ ದಿಗ್ಬಂಧನ ಅಂತಕ್ಕಂಥ ಒಂದು ಚಳವಳಿ ಮಾಡಿದರು. ಆಗ ಅಲ್ಲಿನ ಮಾದಿಗರೆಲ್ಲರೂ ಅವರವರ ಮನೆಗಳಿಗೆ ಬೀಗ ಹಾಕಿ ಆ ಚಳವಳಿಯಲ್ಲಿ ಹೋದರು. ಎಲ್ಲ ಹೆಂಡತಿ ಮಕ್ಕಳು ಎಲ್ಲರೂ ಆ ರೀತಿ ಅಗ್ರೆಸಿವ್ ಆಗಿದ್ದಾರೆ ಅಲ್ಲಿ ಮಾದಿಗರು. ಆ ಒಂದು ಹೋರಾಟಕ್ಕೆ ಮಣಿದು ಚಂದ್ರಬಾಬು ನಾಯ್ಡುರವರು, ಹೌದು ಇವರಿಗೆ ನಿಜವಾಗ್ಲೂ ಕೂಡ ಅನ್ಯಾಯ ಆಗಿದೆ, ಮೀಸಲಾತಿ ಇವರಿಗೆ ಸಿಗ್ತಾ ಇಲ್ಲ, ಇವರು ಹಿಂದುಳಿದ ಅತ್ಯಂತ ಶೋಷಿತ ಸಮುದಾಯದಲ್ಲಿ ಶೋಷಿತರು, ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರು ಅಂತೇಳಿ ಅವರು ಮನಗಂಡು ಇವರಿಗೆ ಒಳ ಮೀಸಲಾತಿಯನ್ನು ಮಂಜೂರು ಮಾಡಿದರು. ಮಂಜೂರು ಮಾಡಿ ಆದಮೇಲೆ ಒಳ ಮೀಸಲಾತಿ ಜಾರಿಗೊಳಿಸಿದ ನಂತರ ಅಲ್ಲಿ ಇನ್ನೊಂದು ಜಾತಿಯವರು ನಮ್ಮ ಬೆಳವಣಿಗೆಯನ್ನು ಸಹಿಸಲಿಲ್ಲ. ಅವರು ಹೈಕೋರ್ಟ್ಗೆ ಹೋದರು, ಸುಪ್ರೀಂ ಕೋರ್ಟ್ ಹೋದರು, ಸುಪ್ರೀಂ ಕೋರ್ಟ್ನಲ್ಲಿ ತಡೆಯಾಜ್ಞೆ ಬಂತು. ನಂತರ ನಾವು ಅಲ್ಲಿಂದ ಬೇರೆ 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 ಪೀಠಕ್ಕೆಲ್ಲ ವರ್ಗವಾಯಿತು, ಮೇಲ್ಮನವಿಯನ್ನು ಸಲ್ಲಿಸಿದ್ವಿ. ಕೊನೆಗೆ ಅಂತಿಮವಾಗಿ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ನೇತೃತ್ವದಲ್ಲಿ 7 ಜನ ಪೀಠಗಳು, ನ್ಯಾಯಮೂರ್ತಿಗಳು ಒಂದು ಐತಿಹಾಸಿಕವಾದಂಥ ತೀರ್ಪನ್ನು ಕಳೆದ ವರ್ಷ ಆಗಸ್ಟ್ 1ನೇ ತಾರೀಕು ಬರುತ್ತೆ. ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ, ಅವ್ರು ಮಾಡಬಹುದು. ಇರ್ತಕ್ಕಂಥ 15%ನಲ್ಲೇ ಅದು ಯಾರು ಮೀಸಲಾತಿ ಪಡೀಲಿಕ್ಕಾಗಿಲ್ವೋ ಅಂಥ ಸಮುದಾಯಕ್ಕೆ ವರ್ಗೀಕರಣ ಮಾಡಿ ಕೊಡಬಹುದು ಅಂತ ಒಂದು ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಎಂಬತಕ್ಕಂಥ ಒಂದು ಐತಿಹಾಸಿಕವಾದಂಥ ತೀರ್ಪು ಬಂದ ನಂತರ ಅವತ್ತು ಮಾದಿಗರಿಗೆ ಸ್ವಾತಂತ್ರ್ಯ ಸಿಕ್ತು. ಓ, ನಾವೇನು ಬದುಕಿದ್ಕೂ ಕೂಡ ಇನ್ನು ಬದುಕ್ಬೋದು ಅಂತಂದೇಳಿ ಇವರೆಲ್ಲರೂ ಕೂಡ ಇವ್ರ ಬದುಕು ಅವನತಿಯತ್ತ ಸಾಗ್ತಾ ಇತ್ತು, ಏನು ಇಲ್ಲ ಇಲ್ವೇನಪ್ಪ ಅನ್ನೋ ರೀತಿಯಲ್ಲಿದ್ದರು. ಕೊನೆಗೆ ಸುಪ್ರೀಂ ಕೋರ್ಟಿನ ತೀರ್ಪು ಬಂದ ನಂತರ ಈ ರಾಜ್ಯದ ಸಾಮಾಜಿಕ ನ್ಯಾಯದ ಅಧಿಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟಿನ ತೀರ್ಪನ್ನು ಹೃತ್ಪೂರ್ವಕವಾಗಿ ನಾನು ಸ್ವಾಗತ ಮಾಡ್ತೀನಿ. ಒಳ ಮೀಸಲಾತಿ ಕೊಡ್ಲಿಕ್ಕೆ ನಾವು ತಯಾರಿದ್ದೀವಿ. ಇದ್ದ ಅಡೆತಡೆಗಳು ಕಾನೂನು ನಿವಾರಣೆ ಆಗಿದೆ, ಈಗ ನಾವು ಕೊಡ್ಲಿಕ್ಕೆ ರೆಡಿಯಾಗಿದ್ದೇವೆ ಅಂತಂದೇಳಿ ಅವರು ಅಕ್ಟೋಬರ್ 28ನೇ ತಾರೀಕು ಸಚಿವ ಸಂಪುಟದಲ್ಲಿ ಒಂದು ತೀರ್ಮಾನ ಮಾಡ್ತಾರೆ, ಒಳ ಮೀಸಲಾತಿ ಜಾರಿ ಕೊಡ್ತೀವಿ ಅಂತಂದೇಳಿ. ಸಮಾಜ ಕಲ್ಯಾಣ ಮಂತ್ರಿ ಆದಾಗ ಇದೇ ಬುಡುಗ ಜಂಗಮರು ಬಂದರು, ದಕ್ಕಲಿಗರು ಬಂದರು, ಅಕ್ಕಿ ಪಿಕ್ಕಿಗಳು ಬಂದರು, ಬೇರೆ ಬೇರೆ ಕಡೆಗೆ ಎಲ್ಲೆಲ್ಲಿ ಬಂದು ನನಗೆ ಮನೆ ಕೊಟ್ಟರು ಆ ಸಂದರ್ಭದಲ್ಲಿ ಅವರು ಎಲ್ಲರಿಗೂ ಕೂಡ ಮನೆ ಕೊಡುವಂಥ, ಹಣ ಕೊಡುವಂಥ ಕೆಲಸ ಮಾಡಿದೆ. ಇಲ್ಲಿ ಮಾರಪ್ಪ ಇವರೆಲ್ಲ ಬಂದರು. ಇವ್ರಿಗೆ ಈ ಕಾಲೋನಿಯಲ್ಲಿ ಮನೆಗಳೆಲ್ಲ ಕಾಣ್ತಾವಲ್ಲ, ನನ್ನ ಅವಧಿಯಲ್ಲಿ ಮಂಜೂರು ಮಾಡಿರ್ತಕ್ಕಂಥ ಮನೆಗಳು. ಆಗ ಆಗ ನಾನು ಮಂಜೂರು ಮಾಡಿರ್ತಕ್ಕಂಥ ಮನೆಗಳು ಇದು. 4 ಲಕ್ಷ ನಮ್ಮದು, ಕೇಂದ್ರ ಸರ್ಕಾರದ 2.5 ಲಕ್ಷ, ಕಾರ್ಪೊರೇಷನಿಂದ 1 ಲಕ್ಷ, ಸುಮಾರು 7 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಭವ್ಯವಾದಂಥ ಇವ್ರದೇ ಅರಮನೆ ಇದ್ದಂಗೆ. ಇನ್ನೇನು ಇವರು ನೆಲದಲ್ಲಿ ಇದನ್ನು ಏನಪ್ಪ ತಾಡಪೋರ್ ಹೊಚ್ಕೊಂಡು ಮಲಗಿದವರು, ಹಾವು ಪಾವು ಎಲ್ಲ ಬಂದರೂ ಕೂಡ ಅವನು ಕಡಿಸ್ಕೊಂಡು ಪ್ರಾಣ ಬಿಟ್ಟವರು ಅಥವಾ ಹಾವಿನ ಜೊತೆ ಮಲಗಿದವರು ಹಾವು ಚೇಳುಗಳಲ್ಲಿ. ಇವರಿಗೆ ಏನೋ ಒಂದು ಮನೆ ಕಟ್ಕೊಂಡ್ರಲ್ಲ, ಅದು ಭವ್ಯವಾದ ಅರಮನೆ, ಬೆಂಗಳೂರು ಪ್ಯಾಲೇಸ್ ಆದಂಗೆ ಇವ್ರಿಗೆ. ನಾನಿದ್ದಾಗ ಸುಡುಗಾಡಿಸಿದ್ರು ಅಂತ ಗೊತ್ತು ನಿಮಗೆ. ಇವರಿಗೆ ಬುಡುಗ ಜಂಗಮ ಅವರು ಇವರಿಗೆ ಎಲ್ಲ ಅಕ್ಕಿ ಪಿಕ್ಕಿಗಳು ಎಲ್ಲರಿಗೂ ಇವ್ರಿಗೆ 200 ಕೋಟಿ ರೂಪಾಯಿ ಬಜೆಟ್ ಇಟ್ಟಿದ್ದೆ ನಾನು. ಯಾಕಂದರೆ ಶೋಷಿತ ಸಮುದಾಯದಿಂದ ಬಂದವನು, ಈ ಹತ್ತಿರದಿಂದ ಇವರು ಬಡತನ ನೋಡಿದವನು, ನನಗೆ ಗೊತ್ತಿತ್ತು. ಅಂದರೆ SCP TSP ಅಂತಕ್ಕಂಥ ಕಾಯ್ದೆಯನ್ನು ನಾನೇ ಮಂಡಿಸಿ ಆರ್ಥಿಕ ಮೀಸಲಾತಿಯನ್ನು ತಂದಂಥವನು. ಸಿದ್ದರಾಮಯ್ಯನವರಂಥ ಒಬ್ಬ ಬದ್ಧತೆ ಮತ್ತು ಕಳಕಳಿ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಇದ್ದುದರಿಂದ ನನಗಿದ್ದಂಥ ಎಲ್ಲ ಅಧಿಕಾರವನ್ನು ಚಲಾಯಿಸಿ ಈ ಜನಾಂಗಕ್ಕೆ ಏನು ಬೇಕು ಎಲ್ಲ ಸಹಾಯ ಮಾಡಿದ್ದೀನಿ. ನಾನು ಮಾಡಿದಂಥ ಸಹಾಯನ ಯಾರೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ಮಾಡಿರೋ ಸಹಾಯ ಮತ್ತು ಆದೇಶಗಳನ್ನು ಮುಂದರ್ಸ್ಕೊಂಡು ಹೋಗ್ಬಿಟ್ರೆ ಒಂದೇ ವರ್ಷದಲ್ಲಿ ಇವ್ರನ್ನೆಲ್ಲರನ್ನೂ ಕೂಡ ಸಮಾಜದ ಮುಖ್ಯವಾಹಿನಿ ತರ್ಬೋದು. ಆದರೆ ಅವರು ಆಳುವಂಥ ಈ ಇಲಾಖೆ ವಹಿಸ್ಕೊಂಡಿರ್ತಕ್ಕಂಥ ಮಂತ್ರಿ ನಮ್ಮ ಮಹಾದೇವಪ್ಪನವ್ರಿಗೂ ಕೂಡ ನಾವು ಹೇಳ್ತೀವಿ, ಮಾಡಿ ನೀವು ಒಂದು ಶೋಷಿತ ಸಮುದಾಯದಿಂದ ಬಂದವರು, ಈ ಜನಾಂಗದ ಬಗ್ಗೆ ವಿಶೇಷವಾದಂಥ ಕಾಳಜಿನ ಇಟ್ಕೊಳ್ರಿ ಅಂತೇಳಿ. ನಮ್ಮ ಮಾದಿಗರಿಗೆ ಒಳ ಮೀಸಲಾತಿ ಕೊಡಿಸ್ತಕ್ಕಂಥದ್ದು, ಈ ರೀತಿ ಅಸ್ತಿತ್ವನೇ ಇಲ್ಲದೆ ಇರತಕ್ಕಂಥ ಅವಕಾಶ ವಂಚಿತ ಸಮುದಾಯಗಳಿಗೆ ಏನೇನು ಬೇಕೋ ನ್ಯಾಯ ಕೊಡುವಂಥ ಕೆಲಸನ ನಾನು ಸರ್ಕಾರದ ಜೊತೆಗೆ, ಯಾಕಂದ್ರೆ ನಾವು ಕೂಡ ಸರ್ಕಾರದಲ್ಲೇನೋ ಸೋತ್ವಿ, ನಾವು ಕೂಡ ಒಬ್ಬ ಮಂತ್ರಿಯಾಗಿರ್ತಿದ್ದೆ. ಆದರೆ ಏನು ಮಾಡೋದು, ಇವರ ಅದೃಷ್ಟನೋ ನನ್ನ ಅದೃಷ್ಟನೋ ಆಗಲಿಲ್ಲ. ಈಗ ನಾನು ಆದೇಶ ಮಾಡಬೇಕಾಯ್ತು ಮಂತ್ರಿಯಾಗಿ. ಈಗ ನಾನು ಇವ್ರ ಪರವಾಗಿ ಹೋಗಿ ಬೇಡ್ಕೊಳ್ಳುವಂಥ ಕೆಲಸನ ಸರ್ಕಾರದ ಗಮನಕ್ಕೆ ತಂದು ಅದು ಮಾಡಿಸುವಂಥ ಕೆಲಸನ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ತಿಳ್ಕೊಂಡು ಇದು ಅವರ ವಿರುದ್ಧ ಕ್ರಮ ಕೈಗೊಳ್ಳಕ್ಕೆ ಹಿಂದೇಟೆಲ್ಲ ಹಾಕ್ತಾಯಿದ್ದಾರೆ. ನಾವೀಗ ಎಲ್ಲ ಜಾತಿಯವರು ಸೇರಿ, ಶೆಡ್ಯೂಲ್ಡ್ ಕಾಸ್ಟ್ನಲ್ಲಿರ್ತಕ್ಕಂಥ ಎಲ್ಲ ಜಾತಿಯವರು ಸೇರಿ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಬೇಡ ಜಂಗಮ ಅಂತಕ್ಕಂಥ ಜಾತಿಯನ್ನು ಶೆಡ್ಯೂಲ್ಡ್ ಕಾಸ್ಟ್ ಪಟ್ಟಿಯಿಂದಲೇ ತೆಗ್ಸಿ ಹಾಕಬೇಕು. ಈಗ ಎಷ್ಟು ಜನ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಯಾವ ರೀತಿ ಪಡೆದ್ರು, ಯಾವ ರೀತಿ ಕೊಟ್ಟರು ಅನ್ನೋದು ಕೂಡ ಸಮಗ್ರವಾದಂಥ ಒಂದು ತನಿಖೆ ಆಗಬೇಕು. ಆ ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥ ತಹಸೀಲ್ದಾರ್ನ ಜೈಲಿಗೆ ಹಾಕ್ಬೇಕು. ಎಲ್ಲ ಒಂದು 5-6 ಕಡೆ ಹಾಕಿದ್ರೆ ಗೊತ್ತಾಗುತ್ತೆ ಯಾರು ನೌಕರಿ ತಗೊಂಡ್ರು ಅನ್ನೋದು. ಈಗ ಅದು ಇದು ನಡೀತಾ ಇದೆ. ಸರ್ಕಾರ ತನ್ನ ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶಿಸಬೇಕು. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶೋಷಿತ ಸಮುದಾಯಗಳನ್ನು ಹಕ್ಕನ್ನು ಕಾಪಾಡುವಂತಹ ಒಂದು ಸಾಮಾಜಿಕ ನ್ಯಾಯದ ಹರಿಕಾರ. ಇಲ್ಲಿ ಸಾಮಾಜಿಕ ನ್ಯಾಯಕ್ಕೆ ಧಕ್ಕೆಯಾಗಿದೆ. ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ಕೃತ್ಯ ಇಲ್ಲಿ ನಡೀತಾ ಇದೆ. ಬೇರೆಯವರ ಹಕ್ಕನ್ನು ಕಸಿಯುವಂಥ ಪಡೆಯುವಂಥ ವಾಮ ಮಾರ್ಗದಲ್ಲಿ ಇವರ ಹಕ್ಕುಗಳನ್ನು ಪಡೆದು ಮೀಸಲಾತಿ ಪಡೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನು ಕೂಡಲೇ ತಡೆ ಹಿಡಿಬೇಕು. ತಡೆ ಹಿಡಿದು ಆ ಒಂದು ಜಾತಿನೇ ಇಲ್ಲ ಇಲ್ಲಿ ಕರ್ನಾಟಕದಲ್ಲಿ. ಏನು ಬೇಡ ಜಂಗಮ ಅಂತಕ್ಕಂಥವ್ರು ಯಾವುದೋ ಕಾಲದಲ್ಲಿ ಬಂದಿದ್ದಾರೆ, ಬ್ರಿಟಿಷ್ನರ ಕಾಲದಲ್ಲಿ ಬಂದರು, ಅವರು ನಶಿಸಿ ಹೋಗಿಬಿಟ್ಟಿದ್ದಾರೆ. ನಾನು 5 ವರ್ಷಗಳ ಕಾಲ ಸಮಾಜ ಕಲ್ಯಾಣ ಮಂತ್ರಿಯಾಗಿದ್ದಾಗ ಬೇಡ ಜಂಗಮ ಎಲ್ಲಾದರೂ ಹುಡುಕ್ರಯ್ಯ ಅಂತಂದ್ವಿ, ಯಾರೂ ಬರಲಿಲ್ಲ. ಬೇಡ ಜಂಗಮ ಇಲ್ಲ, ಬುಡುಕ ಜಂಗಮ ಇದ್ದಾರೆ ಅಂತಂದ್ರು. ಅದು ಬುಡುಕ ಜಂಗಮ ಇವರು ನೋಡಿದ್ರೆ ನಿಮಗೆಲ್ಲ ಗೊತ್ತಾಗ್ತದೆ, ಇವ್ರ ಮುಖ ಲಕ್ಷಣ, ಇವರ ವೇಷ ಭೂಷಣ, ಇವರು ತಿನ್ನೋ ಆಹಾರ ಪದ್ಧತಿ, ಇವರ ವಾಸ, ಇವರೆಲ್ಲ ಪ್ರತ್ಯೇಕವಾಗಿ ವಾಸ ಆಗಿದ್ದಾರೆ ಅಲ್ವಾ? ಯಾವುದೇ ಒಂದು ಪ್ರತಿಷ್ಠಿತ ಬಡಾವಣೆಯಲ್ಲಿ ಇಲ್ಲ. ಈಗಲೂ ಕೂಡ ಜೋಪಡಿ ಹಾಕೊಂಡಿದ್ದಾರೆ. ಈಗಲೂ ಕೂಡ ವಿದ್ಯೆ ಇಲ್ಲ, ಕಸುಬಿಲ್ಲ, ಹಣ ಇಲ್ಲ, ಏನಿಲ್ಲ. ಬೇಡ್ಕೊಂಡ್ ತಿನ್ನೋರು, ಭಿಕ್ಷಾಟನೆ ಮಾಡ್ಕೊಳ್ಳೋರು. ಈಗ ಭಿಕ್ಷಾಟನೆ ಮಾಡಿನಿ ಅಂದರೆ ಒಳಗೆ ಹಾಕ್ಬಿಡ್ತಾರೆ ಅಂತಂದೇಳಿ ಬಟ್ಟೆ ವ್ಯಾಪಾರ ಮಾಡ್ತಕ್ಕಂಥದ್ದು, ಏರ್ಪಿನ್ ಕೊಡ್ತಕ್ಕಂಥದ್ದು, ಏನೇನೋ ಹೆಣ್ಮಕ್ಳಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಇಟ್ಕೊಂಡು ಹೋಗಿ ಮಾರಾಟ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದಾರೆ ಪಾಪ. ಈಗ ನಿಖರವಾಗಿ ಪರಿಶಿಷ್ಟ ಜಾತಿಯಲ್ಲಿ ಯಾವ್ಯಾವ ಜಾತಿಯವರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ, ಎಷ್ಟು ಹಿಂದುಳಿದಿದ್ದಾರೆ, ಎಷ್ಟು ಸ್ವಂತ ಮನೆಗಳನ್ನು ಹೊಂದಿದ್ದಾರೆ, ಜೋಪಡಿಯಲ್ಲಿ ಎಷ್ಟು ಜನ ಇದ್ದಾರೆ, ಜಮೀನು ಎಷ್ಟು ಜನ ಸಮುದಾಯಗಳು ಹೊಂದಿದ್ದಾವೆ, ಜಮೀನು ಹೊಂದಿದಿರ್ತಕ್ಕಂಥವ್ರು ಎಷ್ಟಿದ್ದಾರೆ, ಅವರ ಎಜುಕೇಷನ್ನು, ಸಾಕ್ಷರತೆ, ಈ ಕುರಿತು 42 ಪ್ರಶ್ನೆಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಜಾತಿ ಸಮೀಕ್ಷೆ ನಡೀತಾ ಇದೆ. ಮೇ 5ನೇ ತಾರೀಕಿನಿಂದ ನಡೀತಾ ಇದೆ. ಅದಿನ್ನೂ ಎಕ್ಸ್ಟೆಂಡ್ ಆಗಿದೆ ಅಂತ ಗೊತ್ತಾಗಿದೆ. ಅದರಿಂದ ಆ ಸಮೀಕ್ಷೆ ಮನೆ ಮನೆಗೂ ಕೂಡ ಹೋಗಿ ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಈ ವೀರಶೈವ ಲಿಂಗಾಯತರು, ಜಂಗಮರವರು, ಬೇಡುವ ಜಂಗಮರು ಅಂತ ಅವರು ಲಿಂಗಾಯತರಲ್ಲೇ ಬೇಡ್ಕೊಂಡು ತಿನ್ನೋರು ಅವರು ಪುರೋಹಿತರು, ಆಮೇಲೆ ಉತ್ತಮ ಕುಲದವರು. ಪುರೋಹಿತ ಅಂದ್ರೆ ಗೊತ್ತಲ್ಲ, ಅವರು ಇಡೀ ಸಮಾಜಕ್ಕೆ ಗುರುಗಳು ಥರ ಕಾಣ್ತೀವಿ ನಾವೆಲ್ಲರೂ ಕೂಡ. ಅವರು ಆ ಸಮುದಾಯದ ಕೆಲವರು ಏನು ಮಾಡಿದಾರೆ ಅಂದರೆ, ಈ ಬೇಡ ಜಂಗಮ ಅನ್ನೋರು ಯಾರಿದಾರಲ್ಲ, ಇವರು ಆಂಧ್ರದಿಂದ ಬಂದಿರತಕ್ಕಂಥ ಅಲೆಮಾರಿಗಳು. ಬೇಡ ಅಂದರೆ ಬೇಟೆಯನ್ನು ಆಡ್ತಕ್ಕಂಥವನು, ಕಾಡಿನಲ್ಲಿ ಬೇಟೆ ಆಡ್ದವನು. ಇವನು ಏನೇನು ತಿಂತಾನೆ ಗೊತ್ತಾ? ಬೆಕ್ಕು ತಿಂತಾನೆ. ಈ ನರಿ ಬುದ್ಧಿಯ ಉಪಯೋಗಿಸ್ಬಿಟ್ಟು ಇವರ ಮೀಸಲಾತಿಯನ್ನು ಅಪಹರಿಸ್ಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟಿರ್ತಕ್ಕಂಥ ಅವ್ರು ಇದಾರಲ್ಲ, ನರಿ ಬುದ್ಧಿಯವರು, ಇವ್ರು ನರಿ ತಿಂತಾರೆ, ಅಳಿಲು ತಿಂತಾರೆ, ಬೆಕ್ಕು ತಿಂತಾರೆ, ಇಲಿ ಗೊತ್ತಾ, ಇಲಿ ತಿಂತಾರೆ. ಈ ರೀತಿಯಾದಂಥ ಕಾಡು ಪ್ರಾಣಿಗಳು ಯಾರು ಕೂಡ ತಿನ್ಲಿಕ್ಕಾಗದೇ ಇರ್ತಕ್ಕಂಥ ಪ್ರಾಣಿಗಳನ್ನು ಭೇಟಿ ಆಡ್ತಕ್ಕಂಥವ್ರು. ಬೇಡ ಅಂದರೆ ಭೇಟಿ ಆಡ್ತಕ್ಕಂಥವ್ರು ಇವರು. ಈ ಒಂದು ಬೇಡ ಜಂಗಮ ಅನ್ನೋದೇನಿದೆಯಲ್ಲ, ಅವಾಗ ಬಂದ್ರು ಇವರು. ಆ ಬೇಡ ಜಂಗಮ ಮತ್ತು ಅವ್ರ ಜೊತೆ ಬುಡುಗ ಜಂಗಮ ಅಂತ ಇದ್ದಾರೆ. ಈ ಬೇಡ ಜಂಗಮ ಅನ್ನೋರು ನಶಿಸಿ ಹೋಗ್ಬಿಟ್ಟಿದ್ದಾರೆ, ಅವರಿಲ್ಲ. ಆಗ ಅವ್ರು ಏನು ಮಾಡ್ತಾ ಇದ್ರು ಅಂತಂದು ಹೇಳಿದ್ರೆ, ಅವ್ರು ಮಾಡ್ತಿದ್ದಂಥ ಕಸುಬೇನು, ಮಾದಿಗರ ಮನೆಯಲ್ಲಿ ಬಂದು ಬೇಡ್ಕೊಂಡು ತಿನ್ನೋದು. ನಂತರ ಬೇರೆ ಕಾಡು ಮೇಡುಗಳು ವಿಪರೀತ ಇದ್ವು. ಬೇರೆ ಒಂದು ಊರಿಗೆ ಹೋದ್ನಂದ್ರೆ ಅಲ್ಲಿ ಪ್ರಾಣಿಗಳೆಲ್ಲ ಭೇಟಿ ಆಡ್ತಕ್ಕಂಥದ್ದು. ಅಲ್ಲಿ ಸೇಂದಿ ಸರಾಯಿಯನ್ನು ಇದನ್ನು ಮಾಡ್ಕೊಂಡು ಈ ಪ್ರಾಣಿನೆಲ್ಲ ತಗೊಂಡು ಸರಾಯಿ, ಬಟ್ಟಿ ಸರಾಯಿ ಅವಾಗೆಲ್ಲ ಮಾಡ್ಕೊಂಡು ಕುಡ್ಕೊಂಡು ಆರಾಮಾಗಿ ಇವ್ರದೇ ಒಂದು ಲೋಕ. ಇವ್ರ ಭಾಷೆ ತೆಲುಗು, ಅಲೆಮಾರಿಗಳು ಇವರು. ಎಲ್ಲ ಮಾಂಸವನ್ನು ತಿಂತಕ್ಕಂಥವ್ರು, ಎಲ್ಲ ಯಾವ ಪ್ರಾಣಿನೂ ಬಿಟ್ಟಿಲ್ಲ ಇವರು. ಪ್ರಾಣಿ ಅಂತಕ್ಕಂಥ ತಿಂದಂಥ ಜನ ಇವರು, ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳನ್ನು. ಈ ಜನರ ಹಕ್ಕನ್ನು ಒಂದು ಬೇಡ ಅಂತಕ್ಕಂಥ ಒಂದು ಶಬ್ದನ ಇಟ್ಕೊಂಡು ಇವರು ಈ ರೀತಿ ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದು ನೌಕರಿ ಪಡಿತಕ್ಕಂಥದ್ದು, ಇವರ ಒಂದು ಹಕ್ಕನ್ನು ಕಸಿಯುವಂಥ ಕೆಲಸನ ಅವ್ರು ಮಾಡ್ತಾಯಿದ್ದಾರೆ. ಇವರು ಆಂಧ್ರದಿಂದ ಬಂದಿರೋರು. ಇವ್ರು ಏನೇನು ಪ್ರಾಣಿ ತಿಂತಾರೆ ಅಂತಂದು ಎಲ್ಲ ಬೇಕಾದ್ರೆ ನೀವು ಕೇಳ್ರಿ, ಹೇಳ್ತಾರೆ ಕ್ಲೀನಾಗಿ. ಅವ್ರು ಏನಾರು ತಿಂತಾರ? 101 ಜಾತಿ ಶೆಡ್ಯೂಲ್ಡ್ ಕಾಸ್ಟ್ನಲ್ಲಿ ಯಾರ್ಯಾರು ಇದ್ದಾರೋ ಅವರೆಲ್ಲರೂ ಕೂಡ ಪ್ಯೂರ್ಲಿ ವೆಜ್, ಅವರು ನಾನ್ ವೆಜ್ ಅಂದರೆ ಮಾಂಸಾಹಾರಿಗಳವರು. ಮೊದಲೆಲ್ಲ ಕಿತ್ತು ತಿನ್ನೋ ಬಡತನ, ಅವಾಗೆಲ್ಲ ಗೋ ಮಾಂಸನೇ ತಿಂತಿದ್ರು. ಈಗಲೂ ಕೆಲವರು ತಿಂತಾರೆ ಬಡವರು, ಅದು ಭಾಳ ಒಳ್ಳೇದು ಅಂತ ಕೂಡ ಹೇಳ್ತಾರೆ. ಗೋಮಾಂಸ ಇಂಟರ್ನ್ಯಾಷನಲ್ ಫುಡ್ ಅದು. ಗೋಮಾಂಸ ತಿಂತಾರೆ ನಮ್ಮವ್ರು ಕೆಲವರು. ಏನೋ ಸ್ವಲ್ಪ ಇದಾದ, ಏ ನಾನು ಮಾಂಸ ತಿಂತಾನೆ, ದನ ತಿಂತಾನೆ ಅಂತಾರಲ್ಲ ಯಾಕೆ ಅಂತಂದೇಳಿ ಕೆಲವರು ಕುರಿ ಮಾಂಸ ಅಥವಾ ಕೋಳಿ ಮಾಂಸ ತಿಂತಾ ಇರ್ಬೋದು. ಇನ್ನು ಉಳಿದ ಬಡವರು ಎಲ್ಲರೂ ಕೂಡ ದನವಿನ ಮಾಂಸವನ್ನು ತಿಂತಾರೆ. ಇವರಂತೂ ಇವ್ರು ತಿನ್ನೋ ಪ್ರಾಣಿಗಳು ಹೇಳ್ಬಿಟ್ರೆ ನೀವು ಆಶ್ಚರ್ಯ ಪಡ್ತೀರ. ನರಿ ತಿಂತೀವಿ ಅಂತ ಹೇಳ್ತಾರೆ, ಬೆಕ್ಕು ತಿಂತೀವಿ ಅಂತ ಹೇಳ್ತಾರೆ, ಇಲಿ ತಿಂತ ಅಂತ ಹೇಳ್ತಾರೆ, ಮುಂಗ್ಸಿ ತಿಂತೇನೆ ಅಂತ ಹೇಳ್ತಾರೆ.
ಕತ್ತಿಗೊರ್ಕ್ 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 ಸರ್, ಕತ್ತಿಗೊರ್ಕ್ ಅಂದ್ರೆ ಕಿವುರ ಅಂತಾರಲ್ಲ, ತೋಳ.
ತೋಳ. ತೋಳ.